ಬನ್ನಿ ಬನ್ನಿ, ನಿಮಗೋಸ್ಕರನೇ ಕಾಯ್ತಾ ಇದ್ದೆ. ನಾವೆಲ್ಲರೂ ಮನ್ವಂತರ ಅನ್ನುವಂಥ ಪದವನ್ನು ಕೇಳಿರ್ಬೋದು. ತುಂಬ ವರ್ಷಗಳ ಹಿಂದೆ ಕನ್ನಡದಲ್ಲಿ ಬರ್ತಾ ಇದ್ದಂತಹ ಈ ಧಾರಾವಾಹಿಗೆ ನಾನಂತೂ ತುಂಬ ದೊಡ್ಡ ಫ್ಯಾನ್. ಆದರೆ ಪುರಾಣಗಳು ಈ ಮನ್ವಂತರದ ಬಗ್ಗೆ ಏನು ಹೇಳುತ್ತವೆ? ಮನ್ವಂತರವನ್ನು ಒಂದು ಟೈಮ್ ಫ್ರೇಮ್ ಅಂತ ಕರಿಬೋದು. ಹೇಗೆ ನಾವು ಒಂದು ವರ್ಷಕ್ಕೆ ಮುನ್ನೂರ ಅರವತ್ತೈದು ದಿನಗಳು ಅಂತ ಹೇಳ್ತೇವೋ ಅದೇ ರೀತಿ ನಲವತ್ತ್ಮೂರು ಲಕ್ಷದ ಇಪ್ಪತ್ತು ಸಾವಿರ ಹ್ಯೂಮನ್ ಇಯರ್ಸ್ ಕಳೆದರೆ ಒಂದು ಯುಗ ಅನ್ನುವಂಥದ್ದು ಕಂಪ್ಲೀಟ್ ಆಗುತ್ತೆ. ಈ ರೀತಿಯ ಎಪ್ಪತ್ತೆರಡು ಯುಗಗಳು ಪೂರ್ತಿಯಾದರೆ ಒಂದು ಮನ್ವಂತರ ಅನ್ನುವಂಥದ್ದು ಕಂಪ್ಲೀಟ್ ಆಗುತ್ತೆ. ಎಟ್ ಪ್ರೆಸೆಂಟ್ ನಾವಿರೋವಂತಹದ್ದು ವೈವಸ್ವತ ಮನ್ವಂತರ. ಈ ಮನ್ವಂತರವನ್ನು ವೈವಸ್ವತ ಮನು ಅನ್ನುವವನು ಆಳ್ತಾ ಇರ್ತಾನೆ. ಈ ವೈವಸ್ವತ ಮನು ಸೂರ್ಯನ ಮಗ. ಸೂರ್ಯನಿಗೆ ವಿವಸ್ವಂತ ಅನ್ನುವಂತಹ ಇನ್ನೊಂದು ಹೆಸರು ಇರೋದ್ರಿಂದ ಇವನಿಗೆ ವೈವಸ್ವತ ಅನ್ನುವಂಥ ಹೆಸರು ಬಂದಿದೆ ಅಂತ ಪುರಾಣಗಳು ನಮಗೆ ತಿಳಿಸ್ಕೊಡುತ್ತವೆ. ಈ ವೈವಸ್ವತ ಮನುವಿಗೆ ಶ್ರಾದ್ದದೇವ ಅನ್ನುವಂಥ ಇನ್ನೊಂದು ಹೆಸರು ಕೂಡ ಇರುತ್ತೆ. ವೈವಸ್ವತ ಮನು ಶ್ರದ್ಧಾ ಅನ್ನುವಳನ್ನು ಮದುವೆ ಆಗ್ತಾನೆ. ಮದುವೆಯಾಗಿ ತುಂಬ ವರ್ಷಗಳು ಕಳೆದರೂ ಕೂಡ ಅವರಿಗೆ ಮಕ್ಕಳಾಗೋದಿಲ್ಲ. ಮಕ್ಕಳಾಗಲಿಲ್ವಲ್ಲ ಅನ್ನುವಂತಹ ಬೇಜಾರಿನಲ್ಲಿಯೇ ಅವರು ಕೊರಗಿ ಕೊರಗಿ ಒಂದು ದಿನ ವೈವಸ್ವತ ಮನು ತನ್ನ ಕುಲಗುರುಗಳಾದಂಥ ವಸಿಷ್ಠರಲ್ಲಿ ಈ ಸಮಸ್ಯೆಯನ್ನು ಹೇಳ್ಕೊಳ್ತಾನೆ. ಗುರುಗಳೇ, ನನ್ನ ನಂತರ ನನ್ನ ರಾಜ್ಯವನ್ನು ಆಳುವುದಕ್ಕೆ ಹಾಗೂ ನನ್ನ ವಂಶವನ್ನು ಉದ್ಧಾರ ಮಾಡೋದಕ್ಕೆ ಒಂದು ಗಂಡು ಮಗು ಬೇಕು ಅಂತ ಕೇಳಿಕೊಂಡಾಗ ವಸಿಷ್ಠರು ಮೈತ್ರಾವರುಣ ಅನ್ನುವಂಥ ಒಂದು ಯಾಗ ಇದೆ, ಅದನ್ನು ಮಾಡಿದರೆ ಮಕ್ಕಳನ್ನು ಪಡೆಯಬಹುದು ಅಂತ ಹೇಳ್ತಾರೆ. ಆದರೆ ಶ್ರದ್ಧಾಳಿಗೆ ತಾನೊಂದು ಹೆಣ್ಣು ಮಗುವನ್ನು ಪಡೀಬೇಕು ಅನ್ನುವಂಥ ಆಸೆ ಇರುತ್ತೆ. ಅವಳು ಮೈತ್ರಾವರುಣ ಯಾಗಕ್ಕೆ ತನ್ನನ್ನು ತಾನು ಎಷ್ಟು ಇನ್ವಾಲ್ವ್ ಮಾಡ್ಕೊಂಡಿರ್ತಾಳೆ ಅಂತ ಅಂದರೆ, ಅವಳು ಕೇವಲ ಹಾಲನ್ನು ಮಾತ್ರ ಕುಡಿದು ಯಾಗದಲ್ಲಿ ಪಾಲ್ಗೊಳ್ತಾ ಇರ್ತಾಳೆ. ವಸಿಷ್ಠರ ನೇತೃತ್ವದಲ್ಲಿ ಮೈತ್ರಾವರುಣ ಯಾಗ ತುಂಬ ಚೆನ್ನಾಗಿ ನೆರವೇರುತ್ತೆ. ಅದಾಗಿ ಕೆಲವು ಸಮಯಗಳ ನಂತರ ಶ್ರದ್ಧಾ ಒಂದು ಹೆಣ್ಣು ಮಗುವಿಗೆ ಜನನ ನೀಡ್ತಾಳೆ. ಆ ಹೆಣ್ಣು ಮಗುವಿಗೆ ಇಳಾ ಅಂತ ಹೆಸರಿಡ್ತಾರೆ. ತುಂಬ ವರ್ಷಗಳ ನಂತರ ಗಂಡ ಹೆಂಡತಿ ಇಬ್ಬರಿಗೂ ಒಂದು ಮಗುವಾಗಿದೆ. ಅದರಿಂದ ಅವರು ತುಂಬ ಸಂತೋಷ ಪಡಬೇಕಾಗಿತ್ತು. ಆದರೆ ಮನುವಿಗೆ ಈ ವಿಷಯ ಅಷ್ಟೊಂದು ಸಂತೋಷವನ್ನು ನೀಡೋದಿಲ್ಲ. ಆಗ ಅವನು ವಸಿಷ್ಠರಲ್ಲಿ ಕೇಳ್ತಾನೆ, ಗುರುಗಳೇ, ನಾನು ಗಂಡು ಮಗುವನ್ನು ಬಯಸಿ ಯಾಗವನ್ನು ಮಾಡಿದೆ, ಆದರೆ ನನಗೆ ಹೆಣ್ಣು ಮಗು ಹುಟ್ಟುತ್ತಲ್ಲ, ಇದು ಯಾಕೆ ಅಂತ ಕೇಳ್ತಾನೆ. ಆಗ ವಸಿಷ್ಠರು, ಯಾಗದಲ್ಲಿ ನಿನ್ನ ಭಕ್ತಿಗಿಂತ ನಿನ್ನ ಹೆಂಡತಿಯ ಭಕ್ತಿಯ ಪಾಲೆ ಹೆಚ್ಚಿದ್ದರಿಂದ ನಿನಗೆ ಹೆಣ್ಣು ಮಗು ಜನಿಸಿದೆ ಅಂತ ಹೇಳ್ತಾರೆ. ಆದರೆ ವೈವಸ್ವತ ಮನು ತನಗೆ ಗಂಡು ಮಗುವೇ ಬೇಕು ಅನ್ನುವಂಥ ಹಠವನ್ನು ಬಿಡೋದಿಲ್ಲ. ಇದನ್ನು ನೋಡಿ ವಸಿಷ್ಠರು ಒಂದು ಉಪಾಯವನ್ನು ಮಾಡಿ ತನ್ನ ಮಂತ್ರಶಕ್ತಿಯಿಂದ ಶ್ರೀ ವಿಷ್ಣುವನ್ನು ಧ್ಯಾನಿಸಿ ಈ ಹೆಣ್ಣು ಮಗುವನ್ನು ಗಂಡು ಮಗುವಾಗಿ ಬದಲಾಯಿಸಬೇಕು ಅಂತ ಕೇಳ್ಕೊಳ್ತಾರೆ. ವಿಷ್ಣು ವರವನ್ನು ನೀಡ್ತಾನೆ. ಹೆಣ್ಣು ಮಗುವಾಗಿದ್ದ ಇಳ ಈಗ ಗಂಡು ಮಗುವಾಗಿ ಬದಲಾಗಿದೆ. ಆ ಮಗುವಿಗೆ ಸುದ್ಯುಮ್ನ ಅನ್ನುವಂಥ ಹೆಸರನ್ನು ಇಡ್ತಾರೆ.
ನನ್ನ ಪ್ರೀತಿಯ ಮೈಥೋ ಸ್ಕ್ವಾಡ್, ನೀವು ಇಲ್ಲಿಯವರೆಗೂ ಈ ವಿಡಿಯೋವನ್ನು ನೋಡಿದ್ದೀರಾ ಅಂತಾದರೆ ಈ ವಿಡಿಯೋ ನಿಮಗೆ ಇಂಟ್ರೆಸ್ಟಿಂಗ್ ಅನ್ನಿಸಿರ್ಬೋದು ಅಂತ ನಾನು ಅಂದ್ಕೊಳ್ತೇನೆ. ನಾವಿನ್ನೂ ಈ ಕಥೆಯ ಒಂದು ಹಂತವನ್ನಷ್ಟೇ ರೀಚ್ ಆಗಿದ್ದೇವೆ. ಇನ್ನು ಮುಂದಕ್ಕೆ ಈ ಕಥೆ ತುಂಬ ರೋಚಕ ತಿರುವುಗಳನ್ನು ಪಡೆದುಕೊಳ್ಳುತ್ತಾ ಸಾಗುತ್ತೆ. ನಿಮಗೆ ನಿಜವಾಗಲೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ Kanthe Purana ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಬೇರೆಯವರಿಗೂ ಕೂಡ ಶೇರ್ ಮಾಡಿ. ಸುದ್ಯುಮ್ನ ಬೆಳೆದು ದೊಡ್ಡವನಾಗ್ತಾನೆ. ಒಂದು ದಿನ ಅವನು ತನ್ನ ಸೈನ್ಯದವರನ್ನು ಕರೆದುಕೊಂಡು ಕಾಡಿಗೆ ಬೇಟೆಯಾಡೋದಕ್ಕೆ ಅಂತ ಹೋಗ್ತಾನೆ. ಕಾಡಿನಲ್ಲಿ ಬೇಟೆ ಆಡ್ತಾ ಆಡ್ತಾ ಅವನು ಯಾವ ಜಾಗಕ್ಕೆ ಹೋಗಬಾರ್ದಿತ್ತೋ ಅಂತಹ ಒಂದು ಜಾಗಕ್ಕೆ ಹೋಗ್ಬಿಡ್ತಾನೆ. ಯಾಕೆ ಅವನು ಹೋಗಬಾರ್ದಂಥ ಜಾಗಕ್ಕೆ ಹೋದ ಅಂತ ಅಂದರೆ, ಪುರಾಣದಲ್ಲಿ ಆ ಜಾಗಕ್ಕೆ ಕೂಡ ಒಂದು ಕಥೆ ಇರುತ್ತೆ. ಶಿವ ಮತ್ತು ಪಾರ್ವತಿ ತಮ್ಮ ಅಮೂಲ್ಯವಾದ ಸಮಯವನ್ನು ಕಳೆಯುವುದಕ್ಕೆ ಅಂತ ಆ ಜಾಗದಲ್ಲಿ ಓಡಾಡ್ತಾ ಇರ್ತಾರೆ. ಆ ಜಾಗಕ್ಕೆ ಕುಮಾರವನ ಅನ್ನುವಂಥ ಹೆಸರಿರುತ್ತೆ. ದೇವರಿದ್ದಲ್ಲಿ ಭಕ್ತರು ಬರೋದು ಸಹಜ. ಹಾಗೆ ಶಿವನನ್ನು ಭೇಟಿಯಾಗುವುದಕ್ಕೆ ತುಂಬ ಜನ ಋಷಿಮುನಿಗಳು ಆಗಾಗ ಬರ್ತಾ ಇರ್ತಾರೆ. ಇದರಿಂದ ಪಾರ್ವತಿಗೆ ಸ್ವಲ್ಪ ಸಿಟ್ಟು ಬರುತ್ತೆ. ಅವಳ ಸಿಟ್ಟನ್ನು ಸಮಾಧಾನ ಮಾಡೋದಕ್ಕೆ ಈಶ್ವರ ಈ ಜಾಗಕ್ಕೆ ನನ್ನನ್ನು ಬಿಟ್ಟು ಬೇರೆ ಯಾವುದೇ ಗಂಡು ಜೀವಿ ಬಂದರೆ ಅದು ಹೆಣ್ಣಾಗಿ ಬದಲಾಗ್ಬಿಡಲಿ ಅಂತ ಶಾಪವನ್ನು ಕೊಡ್ತಾನೆ. ಸೊ ಯಾವಾಗ ಸುದ್ಯುಮ್ನ ಆ ಜಾಗವನ್ನು ಎಂಟ್ರಾದ್ನೋ ಆಗ ಅವನು ಹೆಣ್ಣಾಗಿ ಬದಲಾಗ್ಬಿಡ್ತಾನೆ. ಅವನ ಜೊತೆಗೆ ಬಂದಿದ್ದಂತಹ ಸೈನ್ಯ, ಅವನ ಕುದುರೆ ಕೂಡ ಹೆಣ್ಣಾಗಿ ಬದಲಾಗ್ಬಿಡುತ್ತೆ. ಅಷ್ಟೇ ಅಲ್ಲದೆ ಸುದ್ಯುಮ್ನನ ನೆನಪಿನ ಶಕ್ತಿ ಕೂಡ ಕಳೆದು ಹೋಗ್ಬಿಡುತ್ತೆ. ಅವನು ಹಿಂದೆ ಸುದ್ಯುಮ್ನನಾಗಿದ್ದು ಒಂದು ರಾಜ್ಯದ ರಾಜಕುಮಾರ ಆಗಿದ್ದನ್ನು ಕೂಡ ಮರೆತು ಬಿಡ್ತಾನೆ. ಇದೊಂದು ಘಟನೆ ಅವನ ಜೀವನದಲ್ಲಿ ತುಂಬ ದೊಡ್ಡ ತಿರುವನ್ನು ಪಡೆದುಕೊಳ್ಳುತ್ತೆ. ಈಗ ಸುದ್ಯುಮ್ನ ತನ್ನ ಹಿಂದಿನ ರೂಪಕ್ಕೆ ಮರಳಿದ್ದಾನೆ. ಸೊ ಈಗ ಸುದ್ಯುಮ್ನ ಇಳ ಆಗಿ ಬದಲಾಗಿದ್ದಾಳೆ. ಇಳ ಅಲ್ಲಿಂದ ನಂತರ ಕಾಡಿನಲ್ಲಿ ಓಡಾಡ್ತಾ ಋಷಿಮುನಿಗಳೊಟ್ಟಿಗೆ ತನ್ನ ಜೀವನವನ್ನು ಕಳೀತಾ ಇರ್ತಾಳೆ. ಹೀಗೆ ಒಂದು ದಿನ ಚಂದ್ರನ ಮಗನಾದಂಥ ಬುಧ ಇಳಾಳನ್ನು ನೋಡ್ತಾನೆ. ನೋಡಿ ಅವಳನ್ನು ಹೇಗಾದರೂ ಮಾಡಿ ಮದುವೆ ಆಗಬೇಕು ಅಂತ ಅವನು ಅಂದ್ಕೊಳ್ತಾನೆ. ಈ ವಿಷಯವನ್ನು ಇಳಾಳ ಹತ್ರ ಪ್ರಸ್ತಾಪ ಮಾಡಿದಾಗ ಅವಳು ಕೂಡ ಒಪ್ಪಿ ಒಬ್ಬರನ್ನೊಬ್ಬರು ಮದುವೆ ಆಗ್ತಾರೆ. ಇದಾಗಿ ಕೆಲವು ಸಮಯಗಳ ನಂತರ ಅವರಿಗೆ ಒಂದು ಗಂಡು ಮಗು ಕೂಡ ಹುಟ್ಟುತ್ತೆ. ಆ ಮಗುವಿಗೆ ಪುರೂರವ ಅಂತ ಹೆಸರಿಡ್ತಾರೆ. ಇದೇ ಪುರೂರವ ಮುಂದೆ ಪುರಾಣದಲ್ಲಿ ಮಹತ್ವದ ಸ್ಥಾನವನ್ನು ಪಡೆದಿರುವಂತಹ ಒಂದು ವಂಶದ ಮೂಲ ಪುರುಷ ಅಂತ ಅನ್ಸ್ಕೊಳ್ತಾನೆ. ಇದೆಲ್ಲ ವಿಷಯ ನಿಮಗೆ ಡೀಟೇಲ್ ಆಗಿ ಬೇಕು ಅಂದರೆ ದಯವಿಟ್ಟು ಈ ವಿಡಿಯೋವನ್ನು ಕೊನೆಯವರೆಗೆ ನೋಡಿ.
ಯಾವಾಗ ಪುರೂರವ ಹುಟ್ಟುತ್ತಾನೋ ಆಗ ಇಳಾಳಿಗೆ ತನ್ನ ಹಿಂದಿನ ಕಥೆಯೆಲ್ಲ ನೆನಪಾಗ್ಬಿಡತ್ತೆ. ತಾನು ಮತ್ತೆ ಸುದ್ಯುಮ್ನನಾಗಿ ಬದಲಾಗಬೇಕು, ತನ್ನ ತಂದೆಯ ರಾಜ್ಯಕ್ಕೆ ಹೋಗಿ ಅವರಿಗೆ ರಾಜ್ಯಭಾರವನ್ನು ಮಾಡುವುದಕ್ಕೆ ಸಹಾಯ ಮಾಡಬೇಕು ಅಂತ ಅಂದುಕೊಂಡ್ರೂ ಇನ್ನೊಂದು ಕಡೆ ತನ್ನ ಮುಂದೆ ಎದೆಹಾಲನ್ನು ಕುಡಿತಿರುವಂಥ ಚಿಕ್ಕ ಮಗುವಾದ ಪುರೂರವನನ್ನು ನೋಡಿ ಅವನನ್ನು ಸಾಕಬೇಕಲ್ಲ ಅನ್ನುವಂಥ ಹೊಣೆಗಾರಿಕೆ ಅವಳನ್ನು ಕಾಡತ್ತೆ. ಒಂದು ಕಡೆ ಪೂರ್ತಿ ಗಂಡಾಗಿಯೂ ಬದಲಾಗುವುದಕ್ಕಾಗದೆ, ಇನ್ನೊಂದು ಕಡೆ ಹೆಣ್ಣಾಗಿಯೂ ಇರುವುದಕ್ಕಾಗದೆ ಇಳ ತುಂಬ ಮಾನಸಿಕ ವ್ಯಥೆಯನ್ನು ಪಡ್ತಾ ಕೊರಗ್ತಾ ಇರ್ತಾಳೆ. ಅವಳು ಬೇರೆ ದಾರಿಯನ್ನು ಕಾಣದೆ ವಸಿಷ್ಠರನ್ನು ಪ್ರಾರ್ಥನೆ ಮಾಡ್ತಾಳೆ. ವಸಿಷ್ಠರು ಬಂದು ಇಳಾಳ ಪರಿಸ್ಥಿತಿಯನ್ನು ನೋಡಿ ಅವರು ಕೂಡ ತುಂಬ ಬೇಜಾರನ್ನು ಪಟ್ಕೊಡ್ತಾರೆ. ಅದಕ್ಕೆ ಪರಿಹಾರ ಹುಡುಕುವುದಕ್ಕಾಗಿ ವಸಿಷ್ಠರು ಸಾಕ್ಷಾತ್ ಈಶ್ವರನನ್ನೇ ಪ್ರಾರ್ಥನೆ ಮಾಡ್ತಾರೆ. ಯಾವಾಗ ಈಶ್ವರ ಪ್ರತ್ಯಕ್ಷನಾದನೋ ಆಗ, ದೇವರೇ, ಹೇಗಾದರೂ ಮಾಡಿ ಇಳಾಳನ್ನು ಪೂರ್ತಿ ಗಂಡಾಗಿ ಪರಿವರ್ತನೆ ಮಾಡುವಂತ ಕೇಳಿದಾಗ ಈಶ್ವರ ದೇವರು ಇಳಾಳನ್ನು ಪೂರ್ತಿ ಗಂಡಾಗಿ ಬದಲಾಯಿಸುವುದಕ್ಕೆ ಸಾಧ್ಯ ಇಲ್ಲ, ಆದರೆ ಅದರ ಬದಲಾಗಿ ಒಂದು ತಿಂಗಳು ಗಂಡಾಗಿ ಒಂದು ತಿಂಗಳು ಹೆಣ್ಣಾಗಿ ಇರುವ ಹಾಗೆ ವರವನ್ನು ಕೊಡ್ತೇನೆ ಅಂತ ಹೇಳಿ ವರವನ್ನು ಕೊಟ್ಟು ಮಾಯವಾಗ್ತಾನೆ. ಆ ವರದ ಹಾಗೆ ಇಳ ಒಂದು ತಿಂಗಳು ಸುದ್ಯುಮ್ನನಾಗಿ ಬದಲಾದರೆ ಇನ್ನೊಂದು ತಿಂಗಳು ಮತ್ತೆ ಇಳ ಆಗಿ ಬದಲಾಗ್ತಾ ಇರ್ತಾಳೆ. ಇದಾಗಿ ಕೆಲವು ವರ್ಷಗಳು ಕಳೆಯುತ್ತೆ. ಆಗ ವೈವಸ್ವತ ಮನುವಿಗೂ ಕೂಡ ತುಂಬ ವಯಸ್ಸಾಗಿರುತ್ತೆ. ಅವನು ತನ್ನ ರಾಜ್ಯ ಮತ್ತು ಅಧಿಕಾರವನ್ನು ತನ್ನ ಮಗ ಸುದ್ಯುಮ್ನನಿಗೆ ಒಪ್ಪಿಸಿ ತಾನು ವಾನಪ್ರಸ್ಥಕ್ಕೆ ಹೋಗ್ತಾನೆ. ಸುದ್ಯುಮ್ನನಿಗೆ ರಾಜ್ಯ ಮತ್ತು ಅಧಿಕಾರ ಏನೋ ಸಿಗತ್ತೆ, ಆದರೆ ಈ ವಿಷಯ ಪ್ರಜೆಗಳಿಗೆ ಅಷ್ಟೊಂದು ಇಷ್ಟ ಇರೋದಿಲ್ಲ. ಸುದ್ಯುಮ್ನನಿಗೆ ತನ್ನ ಗಂಡು ಮತ್ತು ಹೆಣ್ಣು ಎರಡೂ ರೂಪಗಳನ್ನು ಸರಿದೂಗಿಸಿಕೊಂಡು ಹೋಗುವುದಕ್ಕೆ ತುಂಬ ಕಷ್ಟ ಆಗ್ತಾ ಇರುತ್ತೆ. ಒಂದು ಕಡೆ ರಾಜ್ಯಭಾರದ ಮೇಲೂ ಕಾನ್ಸಂಟ್ರೇಟ್ ಮಾಡೋದಕ್ಕಾಗದೆ, ಇನ್ನೊಂದು ಕಡೆ ತನ್ನ ಮಗ ಪುರೂರವನನ್ನು ಸರಿಯಾಗಿ ಸಾಕೋದಕ್ಕಾಗದೆ, ಮಧ್ಯದಲ್ಲಿ ಪ್ರಜೆಗಳಿಂದಲೂ ತಾನೊಬ್ಬ ಒಳ್ಳೆಯ ರಾಜ ಅಂತ ಹೇಳಿಸಿಕೊಳ್ಳೋದಕ್ಕಾಗದೆ ಮಾನಸಿಕವಾಗಿ ತುಂಬ ಕಷ್ಟವನ್ನು ಅನುಭವಿಸ್ತಾ ಇರ್ತಾನೆ. ಹೀಗೆ ಕೆಲವು ಕಾಲ ಕಳೆದ ನಂತರ ಅವನಿಗೆ ಜೀವನದಲ್ಲಿ ವೈರಾಗ್ಯ ಬರುವುದಕ್ಕೆ ಪ್ರಾರಂಭವಾಗ್ತದೆ. ಆಗ ಅವನು ತನ್ನ ಅಧಿಕಾರ ಮತ್ತು ರಾಜ್ಯವನ್ನು ತನ್ನ ಮಗ ಪುರೂರವನಿಗೆ ಕೊಟ್ಟು ಪುರೂರವನನ್ನು ಪ್ರತಿಷ್ಠಾನ ನಗರದಲ್ಲಿ ಪಟ್ಟಾಭಿಷೇಕ ಮಾಡಿ ಅವನು ವಾನಪ್ರಸ್ಥಕ್ಕೆ ಹೊರಟೋಗ್ಬಿಡ್ತಾನೆ. ಸೊ ಚಂದ್ರನ ಮಗ ಬುಧ, ಬುಧನ ಮಗ ಪುರೂರವ. ಅಲ್ಲಿಗೆ ಚಂದ್ರನ ಮೊಮ್ಮಗನಾದಂತಹ ಪುರೂರವ ಭೂಮಿಯಲ್ಲಿ ಮೊದಲು ಆಳ್ವಿಕೆಯನ್ನು ಪ್ರಾರಂಭಿಸಿದ್ರಿಂದ ಪುರೂರವನೇ ಚಂದ್ರವಂಶದ ಮೂಲ ಪುರುಷ ಅಂತ ಅನಿಸ್ಕೊಳ್ತಾನೆ. ಪುರೂರವನಿಂದ ಈ Chandravamsa ಭೂಮಿಯಲ್ಲಿ ಪ್ರಾರಂಭವಾಗುತ್ತೆ. ನಹುಷ, ಯಯಾತಿ, ಶಂತನು, ಭೀಷ್ಮ, ಯುಧಿಷ್ಠಿರ, ದುರ್ಯೋಧನ ಮುಂತಾದ ವ್ಯಕ್ತಿಗಳಿಂದ ಈ Chandravamsa ಅನ್ನುವಂಥದ್ದು ಪುರಾಣದಲ್ಲಿ ಬಹಳ ಮಹತ್ವವಾದ ಸ್ಥಾನವನ್ನು ಪಡೆಯುತ್ತೆ.
ಪ್ರೀತಿಯ ಮೈಥೋ ಸ್ಕ್ವಾಡ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋದಲ್ಲಿ ನಿಮಗೆ ಯಾವ ಪಾತ್ರ ತುಂಬ ಇಷ್ಟ ಆಯಿತು ಮತ್ತು ಯಾಕೆ ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋದಕ್ಕೆ ಖಂಡಿತ ಮರಿಬೇಡಿ. ಈ ವಿಡಿಯೋದಲ್ಲಿ ಬಂದ ಬುಧ ಮತ್ತು ಪುರೂರವನ ಕಥೆ ಕೂಡ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಆ ಕಥೆಗಳು ಕೂಡ ನಿಮಗೆ ಬೇಕು ಅಂತಾದರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತೇನೆ. ನಿಜವಾಗಿಯೂ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ Kanthe Purana ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಬೇರೆಯವರಿಗೂ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ಇಂಟ್ರೆಸ್ಟಿಂಗ್ ಕಥೆಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಿಮ್ಮ ಪ್ರೀತಿಯ ಚಿನ್ಮಯ ಹೆಗಡೆ. ಧನ್ಯವಾದಗಳು.